ರೈತರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಭ್ರಷ್ಟ ಮಂತ್ರಿಗೆ, ಹುಚ್ಚ ಶಿವಾನಂದ ಮಂತ್ರಿಗೆ, ಹುಚ್ಚ ಸಕ್ಕರೆ ಮಂತ್ರಿಗೆ, ಭ್ರಷ್ಟ ಸಕ್ಕರೆ ಮಂತ್ರಿಗೆ, ಭ್ರಷ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್.
ನಮಗೆ ಪ್ರಶ್ನೆ ಮಾಡಂದ ಪ್ರತಿಯೊಂದಕ್ಕೂ ಉತ್ತರ ಕೊಡುವಷ್ಟು ನಮ್ಮಲ್ಲಿ ಕಾಗದ ಪತ್ರ ರೆಡಿ ಮಾಡಿ ಇಟ್ಟದ್ವಿ ನಾವು. ಇವತ್ತ ರಾಜ್ಯದ ಮುಖ್ಯಮಂತ್ರಿಗೂ ಹೇಳಕ್ ಪವರ್ ಐತಿ, ದೇಶದ ಪ್ರಧಾನಮಂತ್ರಿಗೂ ಹೇಳುವಷ್ಟು ನಮ್ಮಲ್ಲಿ ಪವರ್ ಐತಿ. ಅದಕ್ಕ ಯಾವ ಆದ್ರೂ ಮಿನಿಸ್ಟರ್ಗಳಾತು, ಎಮ್ ಎಲ್ ಎಗಳಾತು, ಎಲ್ಲಿಯಾದ್ರೂ ರೈತರ ಬದ್ದಲ್ ಹಗುರವಾಗಿ ಮಾತಾಡಬಾರ್ದು. ಅಂಥದ್ದು ಏನ್ರೆ ಮಾತಾಡಕತ್ರ ನಿಮ್ಮನ್ನ ಹಳ್ಳಿಗಳಾಗ ಅಡ್ಡಾಡಕ್ ಬಿಡುದಿಲ್ಲ ಅನ್ನುವಂಥದ್ದು ಇವತ್ತು ನಿಮಗ ಎಲ್ಲಾ ರೈತರ ಪರವಾಗಿ ಎಚ್ಚರಿಕೆ ಕೊಡ್ತೀವಿ. ಅದಕ್ಕ ಮಾನ್ಯ ತಹಸೀಲ್ದಾರ್ ಸಾಹೇಬರ ಇದನ್ನ ಗಂಭೀರವಾಗಿ ಪರಿಗಣಿಸ್ಕರಿಂದ ಸರ್ಕಾರಕ್ಕೆ ಏನತಿ ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಕಳಿಸ್ಬೇಕ. ಯಾಕಪ್ಪ ಅಂತಂದ್ರ ಇದನ್ನ ಎಲ್ಲಾ ತಾಲೂಕಿನಿಂದನೂ ರೈತರ ಒತ್ತಡ ತರತರು. ಅದಕ್ಕೆ ಸರ್ಕಾರ ಏನತಿ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ಶಿವಾನಂದ ಪಾಟೀಲ್ಗೆ, ರೈತರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ಸಕ್ರಿ ಮಂತ್ರಿಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜೈ ಜವಾನ್. ರೈತರ ಬರಗಾಲ ಬಯಸ್ತಾರ ಅಂತ ಹೇಳಿ ಹೇಳಿಕೆ ಕೊಟ್ಟಾರ. ಯಾಕತ್ತಂದ್ರ ಯಾರ ರೈತರು ಬರಗಾಲ ಬಯಸಂಗಿಲ್ಲ. ಯಾಕಪ್ಪ ಅಂತಂದ್ರ ಸಾಕಷ್ಟು ಖರ್ಚು ಮಾಡಿಕಿರಿಂದ ಬೆಳೆ ಮಾಡಿರ್ತೀವು, ಆ ಬೆಳೆ ಉಳ್ಸ್ಕೊಳಕ ಪ್ರಯತ್ನ ಮಾಡ್ತೀವು. ಬರೀ ಮಾನ್ಯಷ್ಟ ನೀವು ಕರೆಂಟ್ ಕೊಟ್ಟಿದ್ದಕ್ಕೆ ಎಲ್ಲೆಲ್ಲ ಹೋರಾಟ ಮಾಡಿದ್ವಿ. ಯಾಕ ನಮಗೆ ನೀರಿನ ಅನುಕೂಲ ಐತಿ, ಕರೆಂಟ್ ಕೊಡ್ರಪ್ಪ ಬೆಳೆ ಉಳ್ಸ್ಕೊಳಕ ಹೇಳ್ಕಿರಿಂದ. ಇಂಥ ಸಂದರ್ಭದಾಗ ಒಬ್ಬ ಇವು ನಾಲಾಯಕ್ ಸಕ್ರಿ ಮಂತ್ರಿ ಇದ್ದವಕಿರಿಂದ ರೈತರ ಬರಗಾಲ ಬಯಸ್ತಾರ ಅಂತೇಳಿ ಹೇಳಿಕೆ ಕೊಟ್ಟವನು. ಇವನ್ ಏನತ್ತಿ ತಕ್ಷಣ ಏನತ್ಲೆ ಇವನು ಮೊದಲು ಹೊರಗೆ ಹಾಕ್ಬೇಕ. ಸರ್ಕಾರದಾಗ ನೀವು ಇಟ್ಕೊಂಡ್ರಿ ಅಂದ್ರೆ ಇವ್ ಏನತ್ಲೆ ಇದು ಏನೋ ಅಂತಾರಲ್ಲ, ಒಂದು ಬುಟ್ಟಿ ಹಣ್ಣಿನಾಗ ಒಂದು ಕೊಳಕಿತ್ತಂದ್ರ ಇಡೀ ಹಣ್ಣೆಲ್ಲ ಕೆಡಿಸ್ತಾರಲ್ಲ, ಅಂಥದ್ದು ಇವು ಇಂಥವು ಇರಬಾರ್ದು ಇವು. ಯಾಕಪ್ಪ ಅಂತಂದ್ರ ಯಾರೋ ರೈತರ ಮತ್ತೊಂದು ಹೇಳಿಕೆ ಕೊಡ್ತಾನ, ರೊಕ್ಕ ರೈತರಿಗೆ ರೊಕ್ಕ ಸಿಗ್ತಾವ ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾರತ್ತಾರು. ಯಾರ ರೊಕ್ಕ ಕೊಡ್ತಾರಂದ್ರ ಆತ್ಮಹತ್ಯೆ ಮಾಡ್ಕೋದಾದ್ರ ನಾವ ನಿನಗೆ ರೊಕ್ಕ ಕೂಡಿಸ್ಕೊಡ್ತೀವಪ್ಪ, ಎಟ್ಟು ಕೂಡಿಸ್ಕೊಡತ್ ಹೇಳ್ತಿ ಹೇಳಿ, ಈಗ ಟಾರ್ಗೆಟ್ ಹೇಳ್ಬಿಡ. ಒಂದೊಂದ ರೂಪಾಯಿ ಕೊಟ್ರೆ ಕರ್ನಾಟಕ ರಾಜ್ಯದಿಂದ ಆರು ಕೋಟಿ ರೊಕ್ಕ ಸಿಗ್ತತ್ ನಿನಗ. ನೀ ಸಾಯಾಕ್ ಸಿದ್ಧ ಅಂದ್ರೆ ನಾಳೆ ನಾಳೆ ಪ್ರೆಸ್ ಮೀಟ್ ಮಾಡು, ನಾವ್ ಎಲ್ಲಾ ರಾಜ್ಯದ ರೈತರ ನಿನ್ ರೊಕ್ಕ ಕೂಡಿಸ್ಕೊಡಕ್ ರೆಡಿ ಅದ ಅಂತೇಳಿ ಈ ಸಂದರ್ಭದಾಗ ಆ ಮುಟ್ಟಾಳ ಸಕ್ಕರೆ ಮಂತ್ರಿ ಹೇಳ್ಬೇಕಾಕತ್ತೆ.
ಬರ್ತಾರ ಗಪ್ಪ ಬರ್ತದ.
ಇವತ್ತ ಏನ್ಪಾ ಅಂತಂದ್ರ ಇಂಥ ಪರಿಸ್ಥಿತಿ ಒಳಗ ರೈತರ ಆತ್ಮಹತ್ಯೆ ಸಾಲ್ಕ ರೊಕ್ಕ ಸಿಗ್ತೈತೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾರ ಅಂತೇಳಿ ನಾನು ಇವು ಮಾತೆಲ್ಲ ಅಷ್ಟು ವಾಪಸ್ ತಕೋಬೇಕು. ಮಂತ್ರಿ ಸ್ಥಾನದಿಂದ ಅವನ್ ಕೆಳಗಿಳಿಸ್ಬೇಕ. ಯಾಕಪ್ಪ ಅಂತಂದ್ರ ರೈತರ ಬದ್ದಲ್ ಇಷ್ಟೊಂದು ಹಗರವಾಗಿ ಮಾತಾಡೋರ. ಯಾಕಂತಂದ್ರ ಇವತ್ತು ನಾವು ಯಾಕೆ ಮಾತಾಡ್ತಾರೆ ನೋಡಪ್ಪ. ಇನ್ನೊಂದೇನಂದ್ರ ಇವತ್ತು ನಾವು ಬರಗಾಲ ಬಿದ್ದ ಬೆಳೆ ಹಾನಿಯಾಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ನಾವು ಹಾನಿಯಾಗಿದ್ದೀವಿ. ಇವತ್ತು ಈ ಸರ್ಕಾರ ಕೊಡ್ತತಿ ಪರಿಹಾರ ಕೊಡಾಕ ಎಕರೆಗೆ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಒಬ್ಬ ರೈತಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾನ. ಏನ್ ನಾವು ಮೂವತ್ ಸಾವಿರ ಗಂಟ್ಲೆ ಬಂಡವಾಳ ಹಾಕಿ ಎರಡ್ ಸಾವಿರ ರೂಪಾಯಿ ತಗೊಳಕ ಯಾರ ರೈತರೇ ಬೈಸಾಕ್ ಸಾಧ್ಯತೆನ? ಅದಕ್ಕೇನತಿ ಹುಡುಗಾಟಿಗೆ ಅವಾರ ನಡಿಬಾರ್ದ. ರಾಜಕಾರಣ ವ್ಯವಸ್ಥೆ ಅಂದ್ರೆ ಏನತ್ಲ್ಯಾ, ನೀವು ಅಧಿಕಾರದಾಗ ಹೋದ ಕೂಡಲೇ ನಿಮ್ಮ ಕಣ್ಣು ಎತ್ತಿ ಮೇಲೆ ಬಂದವ್ರ ಗತೆಕ್ ಮಾಡ್ರಿ ಅಂದ್ರ ನಿಮ್ಮನ್ನ ಎಲ್ಲಿಯೋ ಹಳ್ಳ್ಯಾಗ ಅಡ್ಡಾಡಕ್ ಬಿಡಂಗಿಲ್ಲ. ನಾವು ರೈತರ ಎತ್ತರದಿಂದ ಇರ್ಬೇಕ. ಯಾವ್ದೋ ಒಬ್ಬ ರೈತಗ ಅಲ್ಲ ಕರೆಂಟ್ ಪುಕ್ಕಟ ನೀರ್ ಪುಕ್ಕಟ ಏನ್ ಹಂಗ ಕೊಡ್ತೀರಿ ನಮಗ? ಒಂದ್ ನೂರು ಟನ್ ಕಬ್ಬು ಬೆಳೆದ್ರ ಐದು ಲಕ್ಷ ರೂಪಾಯಿ ಗೌರ್ಮೆಂಟ್ ನಮ್ಮಿಂದ ಟ್ಯಾಕ್ಸ್ ಹೋಗತ್ ರೈತರಿಂದ. ನೀ ಎಟ್ಟು ಕೊಡ್ತಿಪ್ಪ ನಮಗ್ ಕರೆಂಟ್ ಪುಕ್ಕಟ್ ಕೊಡಾಕ? ಇವತ್ತು ವೈಜ್ಞಾನಿಕವಾಗಿ ಕಬ್ಬಿನ ಬೆಲೆ ಕೊಡಾಕ ನಿಂತ್ರ ಒಂದ್ ಟನ್ ಕಬ್ಬಿಗೆ ಆರ್ ಸಾವಿರ ರೂಪಾಯಿ ನಮ್ಮ ರೈತರಿಗೆ ಸಿಗ್ತತಿ. ಯಾರಿಗೆ ಯಾರು ನಮ್ಮ ರೈತರು ನೀವು.
ಕರ್ನಾಟಕ ರಾಜ್ಯದ ಸರ್ಕಾರ ಹಿಂದಿನ ಸರ್ಕಾರ ರೈತಿಗೆ ವಿರೋಧಿ ಕಾನೂನು ತಂದೈತಿ, ಇನ್ನು ಮುಂದೆ ಬದಲಾಕೈತಿ, ನಮ್ಮ ದೈವ ಏನು ಬದಲಾವಣೆ ಆಕೈತಿ ಅಂತ ತಿಳ್ಕೊಂಡ ಎಲ್ಲ ಕರ್ನಾಟಕದಾಗ ಎಲ್ಲ ನಮ್ಮ ರೈತ ವರ್ಗ, ರೈತ ಕೂಲಿ ಕಾರ್ಮಿಕರ ಎಲ್ಲ ಕೂಡ್ಕೊಂಡು ಸರ್ಕಾರ ಬದಲಾವಣೆ ತಂದ್ರೆ ಏನೋ ಒಳ್ಳೆ ದಾರಿ ಸಿಗತೈತಿ ಅಂತೇಳಿ. ಆದ್ರೆ ನಮ್ಮ ದೈವನ ಸುಮಾರು ರೈತರದ ಅನ್ಸ್ತೈತಿ ಯಾಕೋ. ಇದನ್ನ ಎಲ್ಲರೂ ವಿಚಾರ ಮಾಡುವಂತ ಮಾತ. ಮಂತ್ರಿ ಸ್ಥಾನಕ್ಕೆ ಹೋಗಿ ಇನ್ನ ಒಂದು ತಿಂಗಳಾಗಿಲ್ಲ ಪುಣ್ಯಾತ್ಮ ಹೇಳ್ತಾನು, ಏ ರೈತರ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ, ಈ ಸರ್ಕಾರ ಐದು ಲಕ್ಷ ರೂಪಾಯಿ ಕೊಡ್ತೈತ್ಲೆ ಆಶಯಕ್ಕಾಗಿ ಮ ಉರುಳಾಕೋತಾರು. ನಾವು ಆಗ ಹೇಳಿದ್ವಿ ಎಲ್ಲಾ ಸಂಘಟನೆ ಎಲ್ಲಾ ಜಿಲ್ಲಾ ರಾಜ್ಯದೊಳಗ ಪ್ರತಿಭಟನೆ ಆದಾಗ ನಿನಗೆ ಐದು ಲಕ್ಷ ಅಲ್ಲ ಐವತ್ತು ಲಕ್ಷ ಕೊಡ್ತಪ್ಪ, ನಿನಗೆ ಊರ್ಲ್ ಹಾಕೊಳಕ್ ಆಗ್ಲಿಕ್ಕೆ ನಿಮ್ಮ ಮನ್ಯಾಗಾರ ಯಾರು ಹಾಕೋತಾರನ್ನ ಕೇಳಿದ್ವು.
ಅವಾಗ ಬಂದು ಎಲ್ಲ ಪ್ರತಿಭಟನೆ ಆಗತ್ತನ್ನ ನಾ ಹಿಂಗೇನು ಮಾತಾಡಬಾರ್ದಾಗಿತ್ತು, ತಪ್ಪಾಗಿತ್ತು ಬಿಡ್ರಿ ಅಂತ ಬಿಟ್ಟು ಬಿಟ್ಟು. ಲೈಟು ನಮ್ಮ ರೈತರ ಜನ್ಮ ಕತ್ಲ ಆತು, ಮಳೆ ಅಂತೂ ಆಗಲಿಲ್ಲ, ಬಿತ್ತಿದ ಬೆಳೆ ಎಲ್ಲ ಒಣಗೋದು, ಹತ್ತು ಕರೆದೆವು. ಇನ್ನು ಆತು ಮುಂದಿನ ದಿನ ಮಾಡಿದಾಗ ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಟು ಕುಡಿಯಾಕ ನೀರು ಸಿಗ್ತಾವಲ್ಲ ಮತ್ತು ದನಗಳಿಗೆ ನಮಗೆ ಕಣಿಕಂತೂ ಸಿಗಂಗಿಲ್ಲ. ಏರಿ ಕಬ್ಬಿನ ಮಾಡಿದ್ರೆ ಯಾವ ರೈತ ಸ್ವಲ್ಪ ಕಾಕೊಂಡ್ರೆ ಅವ್ರನ್ನ ಹೊಡೆದಾಕೋ ತಗೋಂಥ ಸಂದರ್ಭದಾಗ ಅದೀವು. ಅದು ಅದೀವು ಅಂದ್ರೆ ಏನು ಸುಖದಾಗಿಲ್ಲ. ಮನ್ಯಾಗಿನ ದನ ಹೊಲದಾಗಿನ ಬೆಳೆ ರೈತಗ ಕಾಸು ಮಕ್ಕಳಿದ್ದಂಗ. ಈ ಮಕ್ಕಳಗತೆ ಪುಕ್ಕಟ ರೊಕ್ಕ ತಿನ್ನಂಗಿಲ್ಲ ನಾವ. ತ್ರಾಸ ಬತ್ತರ ಒಂದು ಆಡ್ಮರಿ ಸಂತಿಗೆ ತಂದಿವರ ಹತ್ತು ಸಾವಿರ ರೊಕ್ಕ ಸಿಗ್ತಾವ ಅಂತೇಳಿ ಮೇಸ್ತಿರ್ತೀವಿ. ಅದು ಬಂದಾಗ ನಮ್ಮ ಮನೆ ಬಾರ್ದಾಗ ಹೊಟ್ಟೆ ಕೂ ಸಿಗತೈತಿ. ಮಕ್ಕಳು ಹೊಸ ಅರಿವಿ ಕಾಣ್ತಾವ. ಮಕ್ಕಳ ನಿಮಗತಿ ಹರಾಮ ರೊಕ್ಕ ತಿನ್ನತ್ತಿಲ್ಲ, ಹರಾಮ ರೊಕ್ಕ ಗಳಿಸಿಲ್ಲ. ವಿಧಾನಸೌಧ ಕೂತ ನಾಟಕ ಮಾಡ್ತಿರ್ಲ, ನಿಮಗೂ ಒಂದಿನ ಸಾವು ಬರ್ತೈತಿ, ರೈತರಿಗೂ ಒಂದಿನ ಸಾವು ಬರ್ತೈತಿ. ಸಾವಿಗೆ ಬೆಲೆ ಕಟ್ಟಕ್ ಹೋಗ್ಬೇಡ್ರಿ. ಸಾವಿಗೆ ಯಾರಿಗೂ ತಪ್ಪಿಲ್ಲ. ಸಾವಿಗೆ ಐದು ಲಕ್ಷ ರೂಪಾಯಿ ಬೆಲೆ ಕಟ್ಟಿ ಅವಾಗ ಸುಮಾರಾಗಿದ್ದೆ. ಇನ್ನೊರು ಸುದ್ದ ಹಾದಿಗೆ ಬರ್ತಾನ ಅನ್ಕೊ. ನಮ್ಮ ಮನ್ಯದನ ಆತ್ಮೀಯೊಳಗೆ ಬಂದು ಹೇಳ್ತಾನ ಪುಣ್ಯಾತ್ಮ ಮಹಾನುಭಾವ, ಕರೆಂಟ್ ಪುಕ್ಕಟ ಕೊಡ್ತೀವು, ಹೊಳೆ ನೀರು ಪುಕ್ಕಟ ಕೊಡ್ತೀವು, ಏನ್ ನಿಮ್ಮ ಅಪ್ಪನ ಮನೆಯಿಂದ ತೆಗೆದು ಕೊಟ್ಟದಿ? ಏನು ಹೊಳೆ ನಿಮ್ಮ ಅಪ್ಪ ಮಾಡಿದ್ದಾದ? ನಾವು ಕಟ್ಟುವಂತ ತೆರಿಗೆ ಹಣದಾಗ ಕರೆಂಟ್ ಉತ್ಪನ್ನ ಆಕತಿ, ನಮ್ಮ ತಕ್ಕ ಬಿಲ್ ತಗೋತೀರಿ, ಕರೆಂಟ್ ಕೊಡ್ತೀರಿ, ನಿಮ್ಮನ್ನ ಆರ್ಸಿ ಕಳಿಸಿದೆವು. ತೆರಿಗೆ ಹಣದಾಗ ಹೆಂಡಿ ತಿತ್ತೀರಿ, ಅದ್ರಾಗ ಉಳ್ಸ್ಕೊಂಡ ಮತ್ತೆ ನಮಗೆ ಕರೆಂಟ್ ಪುಕ್ಕಟ ಕೊಡ್ತ, ಬೀಜ ಪುಕ್ಕಟ ಕೊಟ್ಟತ. ನೋಡು, ಕೈಲೇ ನಮಸ್ಕಾರ ಮಾಡಿದಾಗ ಕಾಲಾನ್ ತಗೊಂಡ್ ನಮಸ್ಕಾರ ಮಾಡಬಾರ್ದು. ಒಂದು ಕಿಲೋ ಗೊಂಜಾಳ ಬೀಜಿಗೆ ಐವತ್ತು ರೂಪಾಯಿ ಸಬ್ಸಿಡಿ ಐತಿ ಕೃಷಿ ಇಲಾಖೆದಾಗ. ನಾಲ್ಕು ಕಿಲೋ ಪ್ಯಾಕೆಟ್ಗೆ ಎರಡು ನೂರು ರೂಪಾಯಿ ಸಬ್ಸಿಡಿ ಸಿಕ್ತ. ನೀ ಹೇಳ್ತಿ ಪುಕ್ಕಟ ಅಂತೇಳಿ ಸಾವಿರ ರೂಪಾಯಿ ಪ್ಯಾಕೆಟ್ಗೆ ಎಂಟುನೂರು ರೂಪಾಯಿ ತೋ ಪ್ಯಾಕೆಟ್ ಕೊಡ್ತೀರಿ, ಎಂಟುನೂರು ತಗೊಂಡು ಕೊಡ್ತೀರಿ ಪುಕ್ಕಟ ಅಂತ ಹೇಳ್ತೀರಿ. ಎಂಟುನೂರು ರೂಪಾಯಿ ಎರಡು ನೂರು ಉಳ್ಸ್ಕೊಳಕ್ ಹೋಗಿ ನೂರು ರೂಪಾಯಿ ಪೆಟ್ರೋಲ್ ಹಾಕೋಬೇಕು, ಗಾಡಿ ನಂಬರ್ ಹಚ್ಬೇಕು. ಕನಿಷ್ಠ ಎರಡು ನೂರು ರೂಪಾಯಿ ಚಾ ಪಾನಿ ಪಗಾರ ಅದನ್ನೆಲ್ಲ ಕೂಡಿ ತೆಗದ ಜೆರಾಕ್ಸ್ ಪೀಸ್ ಒಯ್ತು ಹಚ್ಬೇಕಾದ್ರ ನಿನ್ನ ಪ್ಯಾಕೆಟ್ ಒಯ್ಯಾಕ ಬಂದ ನಾಲ್ಕುನೂರು ರೂಪಾಯಿ ಲುಕ್ಸಾನ್ದಾಗ ಇದೀವಿ ನಮ್ಮ ರೈತ. ಅದು ಅಷ್ಟೇ ಅಲ್ಲ, ನೀವೆಲ್ಲ ತುಡುಗು ಮಾಡಿರ್ತೀರಿ ಮೊದಲ, B J P Congress J D S ಅಂತೇಳಿ ತುಡುಗು ಮಾಡಿರ್ತೀರಿ. ಹೇಳತ್ತ ನೋಡಪ್ಪ ಪುಣ್ಯಾತ್ಮ, ಬಿ ಸಿ ಪಾಟೀಲ್ ಕೊಟ್ಟದ ಔಷಧದಿಂದ ಹುಳ ಮೇಯಿ ಬಿಟ್ಟು ಅಂತ ಕರೆ ಸಾಯ್ಲಿಲ್ಲ ಆತ. ಅವಾಗ ಹೇಳಿಲ್ಲ, ಈಗ ಹೇಳಕತ್ರ ಅವ್ರು. ಅವಾಗೆಲ್ಲ ಕಾಮ ಊಟ ಮಾಡ್ರು, ಹೊರಗೆ ಒಂದು ಜಗಳ ಇತ್ತು, ಈಗ ಹೇಳಕತ್ರ ಅವ್ರು. ಆದ್ರ ತುಡುಗರ ಬಾಯಾಗ ತುಡುಗು ಮಾಡಿ ದೊಡ್ಡ ಮುಚ್ಚಂಗಿಲ್ಲ, ಅದು ಹೊರಗೆ ಬರೋದನ. ಆದ್ರ ನೀವೇನು ಮಾತಾಡ್ತಿರ್ಲ, ರೈತ ಬರ ಬಿದ್ರ ಸಾಲ ಸೂಟಾಕತಿ, ಬರ ಬೀಳತ್ತಿ ಬೇಡ್ಕೋತ ಅಂತ ನೀ ಏನ್ ನಿಮ್ಮ ಅಪ್ಪ ಹುಟ್ಟಿಲ್ಲ ಶಿವಾನಂದ ಪಾಟೀಲ, ನೀ ಏನು ನಿಮ್ಮ ಅಪ್ಪ ಹುಟ್ಟಿಲ್ಲ, ನಿಮ್ಮ ಅಪ್ಪ ದುಡ್ದು ಹಾಕಿ ನಿನ್ನೇನು ಜೋಪಾನ ಮಾಡಿಲ್ಲ, ತುಡುಗು ಮಾಡಿ ಹಾಕಿ ಬದಿ ನಿನ್ನ ಜೋಪಾನ ಮಾಡಿ ಏನು ರಾಜಕ್ಕೆ ಬಿಟ್ಟಲ್ಲ. ಅದಕ್ಕೆ ರೈತರ ಮ್ಯಾಗ ಈ ರೀತಿ ಹೊಳ್ಳೆ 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 ಹೊಳ್ಳಿ ಒಂದು ಮನಸ್ಸಿಗೆ ಹತ್ತುವಂತ ಮಾತು ಮಾತಾಡ್ತಿ.
ನಮ್ಮ ಬೆಳೆ ಒಣಗಾಕತ್ರ ಕೂತ್ ನಮ್ಮ ರೈತ ಕುಟುಂಬದವ್ರ ಮನ್ಯಾಗ ಕೂತ್ ಅಳ್ತಾರ. ನೀ ಕೊಡುವಂತ ಎರಡ್ ಸಾವಿರ ರೂಪಾಯಿ ಮುಗುಳಿಗೆ ವರ್ಷಕ್ಕೂ ಹರಿ ಬರಂಗಿಲ್ಲ. ಒಂದ್ ಎಕರೆ ಗಳೆ ಗಳೆ ಹೊಡಿಬೇಕಾರ ನಾಲ್ಕು ತಾಸು ಟ್ರಾಕ್ಟರ್ಗಳೇ ಹೊಡಿತೈತಿ. ಯಾಕತ್ ಕೇಳ್ರ ಕೋಲ್ ಪಟ್ಟೈತ್ರಿ, ತಿರುಗಾಡೋದು ಭಾಳ ಡ್ರೈವರ್ ಹೇಳ್ತಾನ. ಒಂದು ತಾಸಿಗೆ ಎರಡ್ ಸಾವಿರ ಬಾಡಿಗೆ, ಒಂದು ಸಾವಿರ ಬಾಡಿಗೆ ಐತಿ, ನಾಲ್ಕು ಸಾವಿರ ರೂಪಾಯಿ ಆತ. ಬರೀ ನಿಂದ ಗಳೆ ಹೊಡ್ಯಾಕ ಅರ್ಧ ರೊಕ್ಕ ಬರ್ಲಿಲ್ಲ, ನಿನ್ ರೊಕ್ಕ ತಗೊಂಡ್ ಏನ್ ಮಾಡೋದು ನೋಡಿ, ನಿನಗೆ ಎಟ್ ಬೇಕು ಹೇಳ ಅವ್ರು ನಿನಗೆ ಎದಕರೆ ಕೊಳೆ ಮ್ಯಾಗಿದ್ರ. ದಯವಿಟ್ಟು ಒಳ್ಳೆ ಮುಖ್ಯಮಂತ್ರಿ, ಒಳ್ಳೆ ಸಚಿವರು, ಜಿಲ್ಲಾ ಸಚಿವರು, ಉಪಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಂಡ ಇವನು ಹೆಂಗೆ ಕಳಿಸ್ತ್ರಿ ಗೊತ್ತಲ್ಲ, ಮನೆಗೆ ಕಳಿಸಿದ್ರೆ ಚಲೋ. ಇವನು ಮನೆಗೆ ನೀವು ಕಳಿಸ್ಲಿಲ್ಲ, ಎಮ್ ಎಲ್ ಎ ಆಗಿ ಇಟ್ಕೋತೀವಿ, ಎಮ್ ಎಲ್ ಸಿ ಆಗಿ ಇಟ್ಕೋತೀವಿ, ಮಂತ್ರಿ ಬ್ಯಾರೆ ಜಾಗ, ಮಂತ್ರಿ ಬ್ಯಾರೆ ಸ್ಥಾನ ಕೊಟ್ಟು ಇಟ್ಕೋತೀವಿ ಅಂತಂದ್ರೆ ನಿಮ್ಗೆ ಈ ಸಲ ಯಾಕಪ್ಪ ಅಂತಂದ್ರೆ ಮೊನ್ನೆ ಸಲ ಎಂತಿಂತವ್ರು ಹೋಗ್ಯಾರ ಕೊರೋನಾ ಟೈಮ್ದಾಗ, ನಿಮಗೂ ಬರ್ಲಿ ಅಂತ ನಾವು ಬೇಡ್ಕೋಬೇಕಾಯ್ತು. ದಿನಕತಕ ಬರದ್ ಬೇಡ್ಕೊ, ನೀನು ಬೇಡ್ಕೋಬೇಕಾಕೈತಿ ನೋಡಿ ನಾವು. ಇವರೆಲ್ಲ ಹಾಳಾಗಿ ಹೋಗ್ಲಿಪ್ಪ, ಇನ್ನು ಬೇರೆ ಎಲೆಕ್ಷನ್ ಹಾಕೈತಿ ಮುಂದತ್ತೆ. ನೂರ ಮೂವತ್ತು ಮಂದಿಯಾಗ ಒಂದು ನಲ್ವತ್ತು ಮಂದಿ ಸಾತ್ರ ಮುಗಿತ್ಲ ಎಲೆಕ್ಷನ್ ಆಕೈತಿ ಹೊಳೆ. ಅದು ಇದನ್ನ ಬೇಡ್ಕೋತೀವಿ. ಯಾಕಂತಂದ್ರೆ ನಮಗೂ ದುಃಖ ಐತಿ, ಎಲ್ಲ ಒಣಗ್ಯಾವ, ಗೊಂಜಾಳು ಇಲ್ಲ, ಮಡಿಕೆ ಬೆಳೆ ಇಲ್ಲ, ಕಬ್ಬ ಅರವತ್ತು ಟನ್ ಆಗೋದು ಹದಿನೈದು ಟನ್ಗೆ ಬಂದ್ ನಿಂತೈತಿ. ಹಿರಿಯಾದ ಅಂಗಡಿ ಮೆಟ್ತೋ ಮನೆಗೆ ಬರತ್ತಾನ, ನಿಮ್ಮ ಹೊಲ ನೋಂದ್ ಮಾಡಿ ರೊಕ್ಕ ಕೊಡ್ಬರ್ತೇಳಿ. ಆದ್ರೆ ದಯವಿಟ್ಟು ರೈತಗಾಗುವಂಥ ನೋವಿನೊಳಗೆ ಗಾಯದ ಮ್ಯಾಗ ಬರೀ ಹೇಳ್ದಂಗೆ ಮಾಡಬೇಡ್ರಿ. ದಯವಿಟ್ಟು ಅವನ ಮನೆಗೆ ಕಳಿಸ್ರಿ, ನಿಮ್ಮ ಸರ್ಕಾರ ಸುಭದ್ರವಾಗಿ ನಡಿಲತ್ ನಾವು ದೇವ್ರ ತಕ್ಕ ಬೇಡ್ಕೋತೇವು. ಇಲ್ಲಪ್ಪ ಅಂತಂದ್ರೆ ರಾಜ್ಯ ತುಂಬ, ನಮ್ಮ ಜಿಲ್ಲೆ ಹಿಡ್ಕೊಂಡು ರಾಜ್ಯ ತುಂಬ ಪ್ರತಿಭಟನೆ ಹಾಕವು, ಕಲ್ಲು ಹೋಗುವಂಥ ಸಂದರ್ಭ ಬರ್ತೈತಿ. ನೀವು ಪ್ರತಿಭಟನೆ ಮಾಡೋದು ನೀವು ಪ್ರಚಾರಕ್ಕೆ ಬಂದಾಗ ಆತು, ನೀವು ಯಾವಾಗ ಬರ್ತೀರಿ ಬರ್ರಿಪ್ಪ. ನಮಗೆ ಎಷ್ಟು ಹೊಟ್ಟಿಗೆ ನೋವು ಮಾಡಿರ್ಲ, ಇವರ ಬೇಡ್ಕೋತಾರೋ ಬರ ಬೀಳಿ, ಯಾಕೆ ನಮ್ಮ ಹೆಂಡ್ರ ಮಕ್ಕಳ ಉಪವಾಸ ಹಿಡ್ದು ನಂಬಬೇಕಾಗೈತಿ. ನಿಮಗೆ ಬರ್ತೈತಿ ಮೊಬೈಲ್ ಪುಕ್ಕಟ, ಕಾರ್ ಪುಕ್ಕಟ, ಡಿಸೈಲ್ ಪುಕ್ಕಟ, ಪುಕ್ಕಟ ಲಾಂಚ್ ಪುಕ್ಕಟ. ಯಾಕೆ ಅಧಿಕಾರಿಗಳು ಬದಲಾಸ್ತೀರಿ, ಅವರು ಕೂಡ ತರ ಲಕ್ಷ ಇರ್ಲಿ, ನಾ ಇಲ್ಲೇ ಇರ್ತನಪ್ಪ ಒಂದು ಐದು ಲಕ್ಷ ತಗೋ ಅಂತೇಳಿ. ಅದಕ್ಕೆ ನಿಮ್ಮ ಹೊಟ್ಟಿ ಮಳೆ ಹೋದ್ರೆ ನಡಿತೈತ್ರಿ ಸಚಿವರ. ನಮಗ ನಮ್ಮ ಮಳೆ ಆದ್ರೆ ಎಷ್ಟು ಜೊಡ್ನ ಬಂದು ಬೀಳ್ತಪ್ಪ ಆತರ ಕೈಯಾಣ ಕುರಿಪಿ ತೆಳಗೆ ಬೀಳ್ತೈತಿ, ಕಸ ಹೇಳಂಗಿಲ್ಲ, ಸನಿಕಿ ತೆಳಗೆ ಬೀಳ್ತೈತಿ, ದನಾಕರ ತಂದು ಮಾರ್ಬೇಕಾಕೈತಿ, ಹುಡುಗರು ಸಾಲಿಗೆ ಬಿ ಪ್ರಿ ಹಾಕಿವು, ಮುಂದಿನ ಗಳೆ ವರ್ಷ ಬಿತ್ತಾರ ಮಾಡ್ ಮಾಡಾಕ ಶಕ್ತಿ ಆಕತಿಲ್ಲ, ನಮಗೆ ಗೊತ್ತಿಲ್ಲ. ಅಂಥದ್ರಾಗ ನೀವು ಗಾಯದ ಮ್ಯಾಗ ಬೆಳೆ ಏರ್ದಂಗೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಮಲ್ಲಿ ಮನುಷ್ಯ ಜಾತಿ ಅನ್ನೋದಿಲ್ಲ, ನಿಮ್ಮದಲ್ಲಿ ಮಣ್ಣಿನ ಮನುಷ್ಯನಾಗ ರಾಕ್ಷಸ ಮನೋಭಾವತಿ. ನೀವು ಒಮ್ಮೆ ತಪ್ಪು ಮಾಡಿದಾಗ ಕ್ಷಮಿಸಿದ್ದು, ಎರಡನೇ ಸಲ ನೀವು ಇದನ್ನ ಮಾಡ್ರಿಪ್ಪ ಅಂದ್ರೆ ಇನ್ನು ಮುನ್ನೆ ಮೂರನೇ ರೈತರ ಮ್ಯಾಗ ಯಾವ ರೀತಿ ಟೊಂಕಿ ಇಡ್ತೀರಿ ಗೊತ್ತಿಲ್ಲ. ನಿಮ್ಮಲ್ಲಿ ನಿಮ್ಮ ಸರ್ಕಾರದಾಗ ಇಂಥ ರಾಕ್ಷಸ ಹುಳ, ನೀಚ ಹುಳ ನೀವು ಇಟ್ಕೊಂಡ್ರಿಪ್ಪ ಅಂದ್ರೆ ನಿಮ್ಮ ಸರ್ಕಾರ ನಡೆಯಂಗಿಲ್ಲ, ನಿಮ್ಗೆ ಒಳ್ಳೇದಂತೂ ಆಗಂಗಿಲ್ಲ. ಮುಂದಿನ ದಿನಮಾನದಾಗ ನೀವು ಹೆಂಗೆ ಮನೆಗೆ ಹೋಗ್ತೀರಿ ಹೇಳಕ್ಕೂ ಬರಂಗಿಲ್ಲ. ದಯವಿಟ್ಟು ತಹಸೀಲ್ ಸ ತಹಸೀಲ್ದಾರ್ ಸಾಹೇಬ್ರ ಲಾಂಚ್ ಪುಕ್ಕಟ. ಯಾಕೆ ಅಧಿಕಾರಿಗಳು ಬದಲಾಸ್ತೀರಿ, ಅವರು ಕೂಡ ತರ ಲಕ್ಷ ಇರ್ಲಿ, ನಾ ಇಲ್ಲೇ ಇರ್ತನಪ್ಪ ಒಂದು ಐದು ಲಕ್ಷ ತಗೋ ಅಂತೇಳಿ.
ಅದಕ್ಕೆ ನಿಮ್ಮ ಹೊಟ್ಟಿ ಮಳೆ ಹೋದ್ರೆ ನಡಿತೈತ್ರಿ ಸಚಿವರ. ನಮಗ ನಮ್ಮ ಮಳೆ ಆದ್ರೆ ಎಷ್ಟು ಜೊಡ್ನ ಬಂದು ಬೀಳ್ತಪ್ಪ ಆತರ ಕೈಯಾಣ ಕುರಿಪಿ ತೆಳಗೆ ಬೀಳ್ತೈತಿ, ಕಸ ಹೇಳಂಗಿಲ್ಲ, ಸನಿಕಿ ತೆಳಗೆ ಬೀಳ್ತೈತಿ, ದನ ಕರ ತಂದು ಮಾರ್ಬೇಕಾಕತಿ, ಹುಡುಗರು ಸಾಲಿಗೆ ಬಿ ಪ್ರಿ ಹಾಕಿವು ಮುಂದಿನ ಗಳೆ ವರ್ಷ ಬಿತ್ತಾರ ಮಾಡ್ ಮಾಡಾಕ ಶಕ್ತಿ ಆಕತಿಲ್ಲ, ನಮಗೆ ಗೊತ್ತಿಲ್ಲ. ಅಂಥದ್ರಾಗ ನೀವು ಗಾಯದ ಮ್ಯಾಗ ಬೆಳೆ ಏರ್ದಂಗೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಮಲ್ಲಿ ಮನುಷ್ಯ ಜಾತಿ ಅನ್ನೋದಿಲ್ಲ, ನಿಮ್ಮದಲ್ಲಿ ಮಣ್ಣಿನ ಮನುಷ್ಯನಾಗ ರಾಕ್ಷಸ ಮನೋಭಾವತಿ. ನೀವು ಒಮ್ಮೆ ತಪ್ಪು ಮಾಡಿದಾಗ ಕ್ಷಮಿಸಿದ್ದು, ಎರಡನೇ ಸಲ ನೀವು ಇದನ್ನ ಮಾಡ್ರಿಪ್ಪ ಅಂದ್ರೆ ಇನ್ನು ಮುನ್ನೆ ಮೂರನೇದಕ್ಕೆ ರೈತರ ಮ್ಯಾಗ ಯಾವ ರೀತಿ ಟೊಂಕಿ ಇಡ್ತೀರಿ ಗೊತ್ತಿಲ್ಲ. ನಿಮ್ಮಲ್ಲಿ ನಿಮ್ಮ ಸರ್ಕಾರದಾಗ ಇಂಥ ರಾಕ್ಷಸ ಹುಳ ನೀಚ ಹುಳ ನೀವು ಇಟ್ಕೊಂಡ್ರಿಪ್ಪ ಅಂದ್ರೆ ನಿಮ್ಮ ಸರ್ಕಾರ ನಡೆಯಂಗಿಲ್ಲ, ನಿಮ್ಗೆ ಒಳ್ಳೇದಂತೂ ಆಗಂಗಿಲ್ಲ. ಮುಂದಿನ ದಿನಮಾನದಾಗ ನೀವು ಹೆಂಗೆ ಮನೆಗೆ ಹೋಗ್ತೀರಿ ಹೇಳಕ್ಕೂ ಬರಂಗಿಲ್ಲ. ದಯವಿಟ್ಟು ತಹಸೀಲ್ ತಹಸೀಲ್ದಾರ್ ಸಾಹೇಬ್ರ
ಒಂದಿಟ ಓದ್
ಬೇಕೇ ಬೇಕು.
ಓದ್ ಕೊಟ್ಬಿಡು, ಓದ್ ಕೊಟ್ಬಿಡು. ಅಲ್ಲ ಅಕ್ಕ, ಹಿಂದ ಹೋಗಂದ್ರ ಹಿಂಗೆ.